ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿನ ಗುರುಗಳಿಗೆ ನನ್ನ ಅವ್ರ ಪಾದಕ್ಕೆ ನಮಸ್ಕರಿಸಿ, ಮತ್ತೆ ಈಶ್ವರ್ ಖಂಡ್ರೆ ಅವರು, ರಹೀಂ ಖಾನ್ ಅವರು, ಶಶೀಲ್ ಜಯಮಶ್ ಅವರು, ಡಿ ಸಿ ಅವರು, ಎಲ್ಲರೂ ಹಿರಿಯರು ಬಂದಿದ್ದಾರೆ. ಎಲ್ಲರಿಗೂ ಪಾದಕ್ಕೆ ನಮಸ್ಕರಿಸಿ, ನಾನು ಅಧ್ಯಕ್ಷರ ನುಡಿ ಕೊಟ್ಟಿದ್ದಾರೆ ನನಗೆ. ಬಟ್ ಕಡೆ ಮಗ ಹುಟ್ಟಬಾರ್ದಂತೆ, ಕಡೆಗೆ ಅಧ್ಯಕ್ಷರ ಭಾಷಣ ಇರಬಾರ್ದಂತೆ. ಯಾಕಂದ್ರೆ ಎಲ್ಲ ಹೇಳ್ಬಿಟ್ಟಿರ್ತಾರೆ, ಏನು ಇರೋದೇ ಇಲ್ಲ ಅಲ್ಲಿ. ಸುಮ್ಮನೆ ಎರಡು ಮಾತಾಡ್ಬೇಕು, ಆಡ್ತೀನಿ. ಅಧ್ಯಕ್ಷರ ಭಾಷಣ ಕೊಟ್ಟಿದ್ದಾರೆ. ತ್ರೀ ಸೆವೆಂಟೀನ್ ಆರ್ಟಿಕಲ್ ಇದು ಹತ್ತು ವರ್ಷ ಕೆಳಗಡೆ ನಮ್ಗೆ ಸಿಕ್ಕಿದೆ. ಇದಕ್ಕೊಂದು ಇಪ್ಪತ್ತು ವರ್ಷ ಸಂಘರ್ಷ ಆಗಿದೆ. ಇದಕ್ಕೆ ಸನ್ಮಾನ್ಯ ದಿವಂಗತ ವೈಜನಾಥ್ ಪಾಟೀಲ್ರು, ನಮ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಬೀದರಿಂದ ನಮ್ದು ಭೀಮಣ್ಣ ಖಂಡ್ರೆ ಸಾಹೇಬರು, ಮತ್ತೆ ಬಸವರಾಜ್ ಪಾಟೀಲ್ರು, ಗುರುಪಾದಪ್ಪ ಅವರು, ಇಲ್ಲಿ ಲೋಕಲ್ ಇರೋರು ಬಹಳಷ್ಟು ಕಮಿಟಿಗಳು ಅದಾವೆ. ಎಲ್ಲರ ಹೆಸರು ತಗೋತಾ ಕೂತ್ರೆ ಆಗೋದಿಲ್ಲ. ಅದಕ್ಕೆ ಇವರೆಲ್ಲ ಶ್ರಮದಿಂದ ಇದು ನಮ್ಗೆ ಸಿಕ್ಕಿದೆ. ನಾವ್ ಅಷ್ಟು ಈಸಿ ಬಿಡಲ್ಲ. ಮತ್ತೆ ಇನ್ನೊಂದು, ಇವತ್ತು ಈಶ್ವರ್ ಖಂಡ್ರೆ ಸಾಹೇಬರು ಮತ್ತೆ ನಮ್ದು ಸರ್ಕಾರದ ಕಡೆಯಿಂದ ಬಂದಿದ್ದಾರೆ. ಇಲ್ಲಿ ನಮ್ಗೊಂದು ಆನೆ ಬಲ ಬಂದಂಗೆ ಬಂದಿದೆ ನಮ್ದು ಇವತ್ತು ನಮ್ಮ ಹೋರಾಟಕ್ಕೆ. ಇದು ಏನಾಗಿದೆ ಅಂದ್ರೆ, ಹಸಿರು ಪ್ರತಿಷ್ಠಾನವರು ಬೆಂಗಳೂರಲ್ಲಿ ಒಂದು ಪ್ರೊಸೆಷನ್ ಮಾಡಿದ್ದಾರೆ. ಏನಂತ ಮಾಡಿದ್ದಾರೆ ಅಂದ್ರೆ, ಈ ಕಡೆ ಇಪ್ ಏಳು ಜಿಲ್ಲೆಗಳಿಗೆ ಮ್ಯಾ- ಎಲ್ಲ ಸವಲತ್ತು ಅವ್ರಿಗೆ ಸಿಗ್ತಾ ಇದೆ ಅಂತ. ಏನು ಸವಲತ್ತು ಸಿಗ್ತಾ ಇಲ್ಲ, ಬರೀ ಎಂಟು ಪರ್ಸೆಂಟ್ ಸವಲತ್ತು ಸಿಗ್ತಾ ಇದೆ. ಆದ್ರೆ ನಾವು ಸ್ವಲ್ಪ ಈಗ ಮೆಡಿಕಲ್ ಸೀಟ್ಸು, ಇಂಜಿನಿಯರಿಂಗ್ ಸೀಟ್ಸು ಮತ್ತೆ ಜಾಬ್ಸ್ ಎಲ್ಲ ಬರ್ತಾ ಇದ್ದೀವಿ ಅಂತ ಹೇಳಿ ಅವ್ರಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ, ಬೇರೆ ಏನೂ ಇಲ್ಲ. ಹೊಟ್ಟೆ ಕಿಚ್ಚು ಬಂದ್ಬಿಟ್ಟು ನಾವು ಎಲ್ಲಿ ಫಾರ್ವರ್ಡ್ ಆಗ್ತೀವಿ ಅಂತ ಹೇಳಿ. ಅವ್ರು ಎಷ್ಟು ಫಾರ್ವರ್ಡ್ ಆಗಿದ್ದಾರೆ, ಏನಾಗಿದೆ ಯಾವತ್ತೂ ಏನೂ ಕೇಳಿಲ್ಲ. ನಾವು ಸ್ವಲ್ಪ ಮುಂದೆ ಬರ್ತಾ ಇದ್ರೆ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ. ಇದಕ್ಕೋಸ್ಕರ ನಾವು ಇವತ್ತವ್ರಿಗೊಂದು ಸಂದೇಶ ಕಳಿಸ್ತಾ ಇದ್ದೀವಿ. ನೀವೇನಾದ್ರೂ three seventy one article touch ಮಾಡಿದ್ರೆ ಇದು ಸಾಂಕೇತಿಕ ಇದೆ, ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ ಅಂತ ಹೇಳಿ. ಇನ್ನೊಂದಿದೆ ಹುಡುಗರ, ನಿಮ್ಗೆ ಹೇಳ್ತಾ ಇದ್ದೀನಿ. ನಮ್ದು ಕಲ್ಯಾಣ ಕರ್ನಾಟಕದಲ್ಲಿ ಐದ್ ಸಾವಿರ ಕೋಟಿ ಬಜೆಟ್ ಬಂದ್ರೆ ಅದ್ರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಿಮ್ ಎಜುಕೇಶನ್ಗೋಸ್ಕರ ಇದೆ. ಇದು ಎಲ್ಲಕ್ಕಿಂತ ಅವ್ರಿಗೆ ಹೊಟ್ಟೆ ಕಿಚ್ಚು ಬೀಳ್ತಾ ಇದೆ ಅನಿಸ್ತಾ ಇದೆ ನಮ್ಗೆ. ಇದಕ್ಕೆ ನಾವು ಯಾವತ್ತೂ ಆಸ್ಪದ ಬಿಡಲ್ಲ ಅವರಿಗೆ ಏನು ಮಾಡಕ್ಕೆ. ಇದಕ್ಕೆ ನೀವು ಇವತ್ತು ಏನು ಎಲ್ಲರೂ ಇವತ್ತು ಅಷ್ಟು ಜನ ವಕೀಲರು ಬಂದಿದ್ರು. ಎಲ್ಲಕ್ಕಿಂತ ಒಳ್ಳೆ ಸಂಗತಿ ಅಂದ್ರೆ ಎಲ್ಲರ ವಕೀಲರು ವಿತ್ ಡ್ರೆಸ್ ಅಲ್ಲಿ ಬಂದಿದ್ರು. ಅವ್ರು ಕೋರ್ಟ್ ಟೈಮ್ ಆಯ್ತು ಅಂತ ಹೋಗಿದ್ದಾರೆ. ಮತ್ತೆ ಇಲ್ಲಿ ಜಾತಿ ಭೇದ, ಪಾರ್ಟಿ, ಪಂಥ ಏನು ತಿಳ್ಕೊಂಡಿಲ್ಲ. ಎಲ್ರು ತಮ್ಮ ಖರ್ಚಿನಿಂದ, ಒಂದ್ ರೂಪಾಯಿ ಖರ್ಚಿಲ್ಲದೆ ಎಲ್ರು ತಮ್ಮ ಕಾಲೇಜು ಸ್ಕೂಲಿಂದ ಅವ್ರ ಸ್ಟಾಫ್ ಜೊತೆ ಅವ್ರ ಪ್ರೆಸಿಡೆಂಟ್ಗಳು ಬಂದಿದ್ದಾರೆ. ಅದೆಲ್ಲಕ್ಕಿಂತ ತುಂಬಾ ಸಂತೋಷ ಸುದ್ದಿ ಇದೆ. ಇನ್ನೊಂದು ಮಾತು, ಲಾಸ್ಟ್ ಮಾತು ಹೇಳ್ತೀನಿ. ನಮ್ದು ಕೆ ಎಚ್ ಪಾಟೀಲ್ ಅವರು ಮೊನ್ನೆ ಒಂದು ಹತ್ತೊಂಬತ್ತು ಜಾಬ್ಗಳು ಸ್ಟೇಟ್ ಮೆರಿಟ್ ಅಲ್ಲಿ ಸಿಕ್ಕಿದ್ದು. ಆ ಸ್ಟೇಟ್ ಅಲ್ಲಿ ಮೆರಿಟ್ ಅಲ್ಲಿ ಸಿಕ್ಕಾಗ ಅದಕ್ಕೆ ಪೌಡ್ರಿ ಅಂತ ಹೇಳಿ ಕೊಟ್ಟಿದ್ರು. ಅದೇನೋ ಬೈ ಮಿಸ್ಟೇಕ್ ಆಗಿ ಕೊಟ್ಟಿದೀನಿ ಅಂತ ಹೇಳಿದ್ರು. ಬಟ್ ಅದಕ್ಕೋಸ್ಕರ ನಮ್ಮ ಎಚ್ ಕೆ ಸೊಸೈಟಿ ಅಧ್ಯಕ್ಷರು ಇಮಿಡಿಯೇಟ್ ಆಗಿ ಪ್ರತಿರೋಧ ತೋರಿಸಿದ್ದಾರೆ. ಅವರಿಗೂ ಧನ್ಯವಾದ ಹೇಳ್ತೀನಿ. ಇನ್ನೊಂದು ಬೀದರ್ದು ಲಾಸ್ಟ್, ಕಾವೇರಿದು ಎಷ್ಟೊತ್ತನ ಎಲ್ಲರೂ ಹೇಳಿದ್ರು, ಕಾವೇರಿದಾಗ ಏನೇ ಸ್ಟ್ರೈಕ್ ನಡೀತಾ ಇದ್ರೆ ಕಾವೇರಿ ನಮ್ದು ಅಂತ ನಾವು ಇಲ್ಲೆಲ್ಲ ಬಂದ್ ಮಾಡಿ ಹೋರಾಟ ಮಾಡ್ತೀವಿ. ಬಟ್ ಅವರಿಗೆ ಆ ಕಡೆ ಕೇಳಿದ್ರೆ ಕಾರಂಜ ಡ್ಯಾಮ್ ಎಲ್ಲಿದೆ ಅಂದ್ರೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ನಾವು ಆ ತರ ಇರೋರು.
ಇನ್ನೊಂದು ಲಾಸ್ಟ್ ಕೊನೆಯದು ಮಾತು ಹೇಳಿ ಮುಗಿಸ್ತೀನಿ. ತ್ರೀ ಸೆವೆಂಟಿ ಒನ್ ಜೆ ಇದು ಸಾಂಕೇತಿಕ ಇದೆ. ನೀವೇನಾದ್ರೂ ಟಚ್ ಮಾಡಿದ್ರೆ ಇಲ್ಲಿಂದ ಏಳು ಜಿಲ್ಲೆಯಲ್ಲಿ ಬಂದ್ ಮಾಡಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಾನೊಂದೆರಡು ಮಾತು ಮುಗಿಸ್ತೀವಿ. ಮತ್ತೆ ಈ ಸಭೆಗೆ ಬಂದಂತ ನಮ್ಮ ಈಶ್ವರ್ ಖಂಡ್ರೆ ಅವರಿಗೆ ತುಂಬಾ ಹೃದಯದಿಂದ ಸ್ವಾಗತ ಕೋರುತ್ತೇನೆ. ಹಾಗೆ ನಮ್ಮ ರಹೀಂ ಖಾನ್ ಅವರಿಗೆ ಸ್ವಾಗತ ಕೋರುತ್ತೇನೆ. ಸುಶೀಲ್ ಜಿ ನಮೋಶಿ ಅವರು ಬಂದಿದ್ದಾರೆ. ಮತ್ತೆ ನಮ್ದು ಡಿ ಸಿ ಸಾಹೇಬರು, ಎಸ್ ಪಿ ಸಾಹೇಬರು ಬಂದ್ರೆ ಅವರಿಗೆಲ್ಲ ತುಂಬಾ ಹೃದಯದಿಂದ welcome ಮಾಡ್ತೀನಿ.